ಸದ್ವಿದ್ಯಾ ಪಬ್ಲಿಕ್ ಶಾಲೆಯಲ್ಲಿ ದ.ರಾ. ಬೇಂದ್ರೆ ಅವರ 125ನೇ ಹುಟ್ಟುಹಬ್ಬ ಆಚರಣೆ. ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆ ತಾಲೂಕು ನಗರದ ಸದ್ವಿದ್ಯಾ ಪಬ್ಲಿಕ್ ಶಾಲೆಯಲ್ಲಿ ಇಂದು ಭಾರತ ಕಂಡ ಶ್ರೇಷ್ಠ ಕವಿ, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ, ಭಾರತ ರತ್ನ, ಪದ್ಮಶ್ರೀ ಸೇರಿದಂತೆ ಹಲವಾರು ಪ್ರಶಸ್ತಿ ಮುಡಿಗೇರಿಸಿಕೊಂಡ ವರಕವಿ, ಸಾಧನಕೆರೆಯ ಸಾಧಕ, ಕಾವ್ಯಲೋಕದ ಧ್ರುವ ತಾರೆ ದ.ರಾ. ಬೇಂದ್ರೆ ಅವರ 125ನೇ ಹುಟ್ಟುಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಶಾಲೆಯ ಎಲ್ಲ ಮಕ್ಕಳು ಕೂಡ ಭಾಗವಹಿಸಿ ಬೇಂದ್ರೆ ಅವರ ಕವನಗಳು, ಭಾವಗೀತೆಗಳನ್ನು ಹಾಡಿ ರಂಜಿಸಿದರು. ಮತ್ತು ಶಾಲೆಯ ಪ್ರಾಂಶುಪಾಲರಾದ ಹರ್ಷಿಣಿ ಕುಮಾರ್ ಅವರು ಮಾತನಾಡಿ, ಬೇಂದ್ರೆ ಅವರ ಜೀವನ ಚರಿತ್ರೆಯ ಬಗ್ಗೆ ಮಕ್ಕಳಿಗೆ ತಿಳಿಸಿದ್ದು ಮಾತ್ರವಲ್ಲದೆ ಬೇಂದ್ರೆ ಅವರ ಭಾವಗೀತೆ ಮತ್ತು ಕವನಗಳನ್ನು ಬಹಳ ಸೊಗಸಾಗಿ ವಾಚಿಸಿದ್ರು ಮತ್ತು ಕನ್ನಡದ ಕವಿಗಳ ಶ್ರೇಷ್ಠತೆಯ ಬಗ್ಗೆ ತಿಳಿಸುತ್ತಾ, ಕನ್ನಡದ ಉಳಿವು ನಮ್ಮೆಲ್ಲರ ಕರ್ತವ್ಯ ಮತ್ತು ಇಂತಹ ಕವಿಗಳ ನಾಡಿನಲ್ಲಿ ಹುಟ್ಟಿದ ನಾವೇ ಧನ್ಯರು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಶಾಲೆಯ ಮಕ್ಕಳು, ಮುಖ್ಯೋಪಾಧ್ಯಾಯರು ಹಾಗೂ ಸಹ ಶಿಕ್ಷಕರೆಲ್ಲರೂ ಉಪಸ್ಥಿತರಿದ್ದರು. Pradeep HE, NKS TV4 news, Tarikere.
ಹುಚ್ಚನಂತೆ ಇರು, ಪೆದ್ದನಂತೆ ಇರು, ನೀನು ನೀನಾಗಿರು, ನೀನು ನೀನಾಗಿರು. ಗುರಿಯೆಡೆಗೆ ಹೆಜ್ಜೆ ಹಾಕುತ್ತಿರುವ ನೀನು ಹರಿದವರಿಗೆ ಸಾಧನೆಯ ಶಿಖರದೊಂದಿಗೆ, ಸಾಧನೆಯ ಶಿಖರದೊಂದಿಗೆ ಪರಿಚಯನಾಗುವಂತಿರು.
ಕನ್ನಡ ತಾಯಿ ಭುವನೇಶ್ವರಿ ಹಲವಾರು ಕನ್ನಡ ಭಾಷೆಯ ಅತ್ಯುತ್ತಮ ರತ್ನಗಳನ್ನು ನಮಗೆ ಕೊಟ್ಟಿದ್ದಾರೆ. ಕನ್ನಡ ಭಾಷೆ ಸುಲಿದ ಬಾಳೆಯ ಹಣ್ಣಿನಂತೆ, ಸಿಗುರು ತೆಗೆದ ಕಬ್ಬಿನಂತೆ, ಸುಕೋಷ್ಣ ಒಳೆದ ಹಾಲಿನಂತೆ ಅತ್ಯಂತ ಮಧುರವಾದ ಭಾಷೆ. ಈ ಭಾಷೆಗೆ ಮತ್ತಷ್ಟು ಮೆರುಗು ತಂದು ಕೊಟ್ಟಿದ್ದು ದ.ರಾ. ಬೇಂದ್ರೆಯವರಂತಹ ಕವಿಗಳಿಂದ, ಸಾಹಿತಿಗಳಿಂದ. ಇಡೀ ಕನ್ನಡ ಸಾಹಿತ್ಯವನ್ನು ನೀವು ಮಗ್ಗುಲು ಮಗ್ಗುಲಾಗಿ ನೋಡ್ತಾ ಹೋದ್ರೆ ದ.ರಾ. ಬೇಂದ್ರೆಯವರ ಪಾಲು ಸಿಂಹಪಾಲು. ದ.ರಾ. ಬೇಂದ್ರೆ, ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆಯವರು ಧಾರವಾಡದಲ್ಲಿ ಕ್ರಿಸ್ತಶಕ 1896ರಲ್ಲಿ ಜನಿಸ್ತಾರೆ. ಎಂತಹ ಸ್ಥಿತಿ ಅಂತ ಹೇಳಿದ್ರೆ ಸಾಹಿತ್ಯದಲ್ಲಿ ಶ್ರೀಮಂತ ಕವಿ, ಅಕ್ಷರಾಭ್ಯಾಸದಲ್ಲಿ, ಸಾರಿ, ಅಕ್ಷರದಲ್ಲಿ, ಸಾಹಿತ್ಯದಲ್ಲಿ ಅಥವಾ ಅವರ ಶಬ್ದ ಸಂಪತ್ತಿನಲ್ಲಿ ಆಗರ್ಭ ಶ್ರೀಮಂತರು. ಆದ್ರೆ ವಾಸ್ತವವಾಗಿ ಅತ್ಯಂತ ಕಡು ಬಡವರಾಗಿದ್ರು. ಎಷ್ಟರ ಮಟ್ಟಿಗೆ ಕಡು ಬಡವರಪ್ಪ ಅಂತ ಹೇಳಿದ್ರೆ, ತನ್ನ ಮಗನ ಚಿಕಿತ್ಸೆಗೆ ಹಣವಿಲ್ಲದೆ ತನ್ನ ಮಗನನ್ನ ಬಲಿ ಕೊಟ್ಟಂತಹ ಸ್ಥಿತಿ ಅವರದಾಗಿತ್ತು. ಧಾರವಾಡ ಹೇಳಿ ಕೇಳಿ ಕವಿಗಳ ನೆಲೆಬೀಡು. ನೀವು ಒಂದು ಮಾತಿದೆ, ಧಾರವಾಡದಲ್ಲಿ ನಿಂತ್ಕೊಂಡು ಎಲ್ಲಿ ಒಂದು ಕಲ್ಲನ್ನು ಎಸೆದ್ರು ಆ ಕಲ್ಲು ಒಬ್ಬ ಸಾಹಿತಿಯ ಮನೆಗೋ ಕವಿಗಳ ಮನೆಗೋ ಹೋಗಿ ಬೀಳುತ್ತಂತೆ. ಸೊ ಅಂತಹ ಜಾಗದಲ್ಲಿ ಹುಟ್ಟಿದಂತಹ ಶ್ರೇಷ್ಠ ಕವಿ ಈ ನಮ್ಮ ದ.ರಾ. ಬೇಂದ್ರೆಯವರು. ಇಂತಹ ಕಡು ಬಡತನದಲ್ಲಿ ಹುಟ್ಟಿದಂತಹ ದ.ರಾ. ಬೇಂದ್ರೆಯವರಿಗೆ ಸಾಕಷ್ಟು ಪ್ರಶಸ್ತಿಗಳು ಹುಡುಕಿಕೊಂಡು ಬರುತ್ತವೆ, ಅರಸಿಕೊಂಡು ಬರುತ್ತವೆ ಪ್ರಶಸ್ತಿಗಳು, ಪದಕಗಳು ಅಥವಾ ಸರ್ಟಿಫಿಕೇಟ್ಗಳು ಹುಡುಕಿಕೊಂಡು ಬರುತ್ತವೆ. ಹೆಂಡತಿ ಒಮ್ಮೆ ಹೇಳ್ತಾರೆ, ಈ ಪದಕಗಳನ್ನ ಮಾರಿಯಾದರೂ ಒಂದಿಷ್ಟು ಮನೆಗೆ ಅಕ್ಕಿ ಬೆಳೆಯನ್ನ ತನ್ನಿ. ಹೆಂಡತಿಯ ಸೀರೆ ತೂತು ಬಿದ್ದಿರತ್ತೆ. ಮಗು ಆ ದವಾಖಾನೆಗೆ ಹೋಗೋಕ್ಕಾಗದೆ ತನ್ನ ಪ್ರಾಣವನ್ನ ಬಲಿ ಕೊಡುತ್ತೆ. ಆದ್ರೂ ಸಹ ದ.ರಾ. ಬೇಂದ್ರೆಯವರು ಧೃತಿಗೆಡಲಿಲ್ಲ, ಅವರ ಶಬ್ದ ಸಂಪತ್ತನ್ನ ಮಾರಲಿಲ್ಲ, ಶಬ್ದ ಸಂಪತ್ತನ್ನ ಅವರ ಸಾಹಿತ್ಯ ಕೃಷಿಯನ್ನ ಅವರು ನಿಲ್ಲಿಸ್ಲಿಲ್ಲ. ದ.ರಾ. ಬೇಂದ್ರೆಯವರು ಸಾಕಷ್ಟು ಗಟ್ಟಿತನದ ಕವಿತೆಗಳನ್ನು ನಮಗೆ ಕೊಡ್ತಾರೆ. ನಾಲ್ಕು ತಂತಿ ಅವರ ಅತ್ಯಂತ ಪ್ರಮುಖವಾದಂತಹ ಕೃತಿ. ಆ ನಾಲ್ಕು ತಂತಿ ಕೃತಿಗೆ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಸಿಗುತ್ತೆ. ಅಷ್ಟೇ ಅಲ್ಲ, ಹಲವಾರು ಕೃತಿಗಳಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪದ್ಮಭೂಷಣ ಹಾಗೂ ಜ್ಞಾನಪೀಠ ಪ್ರಶಸ್ತಿ ಸಹ ಅವರ ಮುಡಿಲಿಗೆ ಇರುತ್ತೆ.